ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಪ್ರೊಮೋ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ಆ, ಮಂಡಿ ನಮಸ್ಕಾರ ಹಾಕ್ತಾ ಇರ್ತಾಳೆ. ಅಗಸ್ತ್ಯನ್ ಕುರ್ತು ಬೇಡ್ಕೊಡ್ತಾಳೆ. ಆಮೇಲೆ ಅವ್ರ ಅಜ್ಜಿನೂ ಇನ್ನು ಈ ಕಷ್ಟ ಎಲ್ಲ ಬಗೆಹರಿದು ಇವ್ರಿಬ್ರು ಚೆನ್ನಾಗಿ ಹೋಗ್ ಮಾಡಪ್ಪ ಅಂತ ಹೇಳಿ ಪರಮೇಶ್ವರ್ನಲ್ಲಿ ಬೇಡ್ಕೊಡ್ತಾ ಇರ್ತಾರೆ. ಸರಿ, ಕಣ್ಮುಚ್ಚಿ ಧ್ಯಾನ ಮಾಡ್ತಿದ್ದಾಗೇನೆ ಕಾವೇರಿ ಅಂತ ಹೇಳಿ ಕೂಗ್ದಂಗ ಆಗ್ತದೆ. ಹಿಂತಿರುಗಿ ನೋಡ್ತಾಳೆ, ಅಲ್ಲಿ ಜೋಗ್ತಿಯಮ್ಮ ನಿಂತಿರ್ತಾರೆ. ಆನಂತರ ಜೋಗ್ತಿಯಮ್ಮನ್ ನೋಡ್ಬಿಟ್ಟು ಆಶ್ಚರ್ಯ ಅವಳಿಗೆ. ಅಮ್ಮ, ನೀವ ನನ್ನನ್ನು ಕರೆದಿದ್ದು ಅಂತ ಕೇಳ್ತಾಳೆ. ಹೌದು ಕಾವೇರಿ. ನೋಡವ್ವ, ನನ್ಗೇನು ಗೊತ್ತಿಲ್ಲ ಅಂದ್ರೂ ಈ ಎಲ್ಲಮ್ಮ ತಾಯಿಗೆ ಎಲ್ಲ ಗೊತ್ತಿರುತ್ತೆ. ನನ್ನ ಹೆಸರು ಹೇಗ್ ಗೊತ್ತಾಯ್ತು ಅಂದಾಗ ದಾರಿ ತೋರ್ಸು ಅಂತೇಳಿ ದೇವ್ರ ಹತ್ರ ಕೇಳ್ತಾ ಇದ್ದೆ, ಆಗ ನಿನ್ ಧ್ವನಿ ಕೇಳಿಸ್ತು. ದಾರಿ ತೋರ್ಸ್ಬೇಕಂತ ಇಲ್ಲವ್ವ, ಆ ದಾರಿನ ನೀನೇ ಹುಡ್ಕೋಬೇಕು ಅಂತೇಳಿ ಜೋಗ್ತಿಯಮ್ಮ ಹೇಳ್ತಾರೆ. ಹೇಳ್ದಾಗ ನೋಡವ್ವ, ಆ ತಾಯಿನ ಶುದ್ಧ ಮನಸ್ಸಿನಿಂದ ಬೇಡ್ಕೊಂಡ್ರೆ ಏನೋ ಒಂದು ಒಳ್ಳೆ ದಾರಿ ಸಿಕ್ಕೇ ಸಿಗ್ತದೆ ಅಂತೇಳಿ ಜೋಗ್ತಿಯಮ್ಮ ಹೇಳ್ತಾರೆ. ಜೊತೆಗೆ ನಿರ್ಜನ ಜಾಗದಾಗ ನೀನು ಹುಡುಕ್ತಿರೋದು ಸಿಕ್ಕಿದ್ರೂ ಸಿಗ್ಬೋದು, ಏನು ಸಿಗ್ಲಾರ್ದ ಜಾಗದಾಗ ನಿನ್ನ ಜೀವನದ ಅಮೂಲ್ಯ ರತ್ನ ಅಡಗಿರ್ಬಹುದು ಅಂತ ಹೇಳಿ ಹೇಳ್ತಾರೆ ಜೋಗ್ತಿಯಮ್ಮ. ಕಾವಲ್ದಾಗ ನಿಂತಿರೋ ಜನರನ್ನ ನೀನು ಉಪಾಯದಿಂದ ಓಡಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ಕಾವೇರಿ, ನಿನಗ್ ಬೇಕಾಗಿದ್ದನ್ನ ಹುಡುಕೋ, ಬೇಕಾದನ್ನ ಕಿಡಿನೇ ಬೇಕು ಅಂತ ಸ ಬೇಕಿಲ್ಲಮ್ಮ, ಆದ್ರೂ ಉರಿನೇ ಸಾಕು, ಖಂಡಿತ ಅದೇ ಹೋಗ್ಲಾಡಿಸ್ತದೆ. ನಿಮ್ಮ ಮಾತಿನ ಅರ್ಥ ನನಗ್ ತಿಳಿತಾ ಇಲ್ಲಮ್ಮ. ತುಸು ಒತ್ತು ಬಿಟ್ಟು ಈ ತಾಯಿ ನನ್ನ ನಾಲ್ಗೆ ಮೇಲೆ ಆಡ್ಸಿದ ಮಾತನ್ನೆಲ್ಲ ನೆನಪು ಮಾಡ್ಕೋ, ಎಲ್ಲದಕ್ಕೂ ಅರ್ಥನೂ ಸಿಗ್ತೈತಿ, ಉತ್ತರನೂ ಸಿಗ್ತೈತಿ. ಈ ತಾಯಿ ನಿನ್ ಜೋಡಿನೇ ಅದಾಳ, ನೀನೇನ್ ಹೆದರ್ಕೋಬೇಡ, ಎಲ್ಲ ಒಳ್ಳೇದಾಗತ್ತಮ್ಮ ಅಂತೇಳಿ ಆಶೀರ್ವಾದ ಮಾಡ್ತಾರೆ ಜೋಗ್ತಿಯಮ್ಮ ಕಾವೇರಿಗೆ. ಆನಂತರ ಆ ತಾಯಿ ನಿನ್ಗೆ ಒಳ್ಳೇದ್ ಮಾಡ್ಲವ್ವ, ಎಲ್ಲವ್ವ ನಿನ್ನ ಉದೋ ಉದೋ, ಜಮದಗ್ನಿ ಉದೋ ಉದೋ, ಪರಶುರಾಮ ನಿನ್ನ ಉದೋ ಉದೋ ಅಂತ ಅನ್ಕೊಂಡು ಹೊಟ್ಟೋಯ್ತಾಳೆ ಜೋಗ್ತಿಯಮ್ಮ. ಆನಂತರ ಇವಳಿಗೆ ಆಶ್ಚರ್ಯ ಆಗುತ್ತೆ. ಈ ಕಡೆ ಮನೆಯಲ್ಲಿ ನೇತ್ರ ಈ ಮನೆಯ ಜವಾಬ್ದಾರಿ ಸೊಸೆಯಾಗಿ ಜವಾಬ್ದಾರಿ ನಿರ್ವಹಿಸುವಂತ ಶಕ್ತಿ ಕೊಡಿ ಅಂತ ಬೇಡ್ಕೋತಾ ಇದ್ರೆ ಅದನ್ನ ವ್ಯಂಗ್ಯವಾಗಿ ಅಂಬಿಕಾ ಬೈತಾಳೆ. ಅಂಬಿಕಾ ಬೈದ್ರೆ ಆ ಇವಳ ಪರ ವಹಿಸ್ಕೊಂಡು ಶಶಿ ಅವ್ರು ಮಾತಾಡ್ತಾರೆ, ನೀನ್ ಒಬ್ಳೆ ಸೊಸೆ ಇಲ್ಲ, ಅವಳು ಕೂಡ ಸೊಸೆ, ಇನ್ಮೇಲೆ ಗೌರವಿಸೋದ್ ಕಲ್ತ್ಕೋ, ನೀನ್ ಆ ತರ ಎಲ್ಲ ಮಾತಾಡಿದ್ರೆ ರವಿಗೂ ಕೂಡ ಬೇಜಾರಾಗುತ್ತೆ, ಆಗ ಅವನಿಗೆ ಕೋಪ ಬರ್ತದೆ, ಮುಂದಾಗ್ತಕ್ಕಂಥ ಪರಿಣಾಮಕ್ಕೆ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿರ್ತಾರೆ. ಸರಿ, ಅವಳನ್ನ ಆಶೀರ್ವಾದ ಮಾಡಿ ನಿನ್ ತಂದೆ ತರ ಸಮಾನ ಅಂತ ಹೇಳಿ ನೇತ್ರ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ತಗೋತಾಳೆ. ಸರಿ, ಇವ್ರು ಆಶೀರ್ವಾದ ಮಾಡಿ ಚೆನ್ನಾಗಿ ನೋಡ್ಕೊಪ್ಪ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಇವಳು ಜೋಗ್ತಿಯಮ್ಮ ಹೇಳೋದನ್ನ ಜ್ಞಾಪಿಸ್ಕೊಳ್ತಾಳೆ. ನಿರ್ಜನ ಪ್ರದೇಶದಲ್ಲಿ ಹುಡುಕಿದ್ರೆ, ಏನು ಸಿಗ್ಲಾರ್ದಂತ ಜಾಗದಲ್ಲಿ ಹುಡುಕಿದ್ರೆ ಅಮೂಲ್ಯ ರತ್ನ ಅಡ್ಗಿರ್ಬೋದು ಅಂತ ಹೇಳಿರೋದನ್ನ ಮನಸ್ಸು ತುಂಬಿ ದೇವರನ್ನ ಧ್ಯಾನ ಮಾಡ್ತಾಳೆ ಕಣ್ಣು ಮುಚ್ಚಿ. ತಕ್ಷಣ ಫೋನ್ ಕೂಡ ಬಂದ್ಬಿಡ್ತದೆ. ಫೋನು ಫೋನ್ ಬಂದ್ರೆ ಫೋನ್ ರಿಸೀವ್ ಮಾಡ್ತಾಳೆ. ಕಾವೇರಿ ಅನ್ನೋ ಧ್ವನಿ ಕೇಳುತ್ತೆ.
ಜೊತೆಗೆ ಇವಳಿಗೆ ಅವ್ರಿಂದನೂ ಕೂಡ ಕಣ್ಮುಂದೆ ಬಂದಂಗ ಆಗ್ತದೆ. ಸರಿ, ಫೋನ್ ರಿಸೀವ್ ಮಾಡಿದ್ರೆ, ನಾನು ಕಾವೇರಿ ಅಗಸ್ತ್ಯ, ನನ್ನನ್ನು ಯಾರೋ ಇಲ್ಲಿ ಬಂಧಿಸಿಟ್ಬಿಟ್ಟಿದ್ದಾರೆ, ಎಲ್ಲಿದ್ದೀರಾ ಹೇಳಿ ಸರ್, ಗೊತ್ತಾಗ್ತಾ ಇಲ್ಲ ನನಗ್ ಜಾಗ, ನಂಗೂ ಗೊತ್ತಾಗ್ತಾ ಇಲ್ಲ ಕಾವೇರಿ ಅಂತ ಹೇಳಿ ಹೇಳ್ತಾಳೆ. ಸರಿ, ಹಂಗೆ ಹುಡ್ಕೊಂಡು ಹುಡ್ಕೊಂಡ್ ಬರ್ತಾಳೆ. ಹುಡ್ಕೊಂಡ್ ಬಂದ್ರೆ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಒಂದು ನಾಟಕ ಕಂಪ್ನಿ ಹೆಂಗ್ ಕಾಣುತ್ತೆ, ದೊಡ್ಡದೊಂದು ಶೆಡ್ಡು ಹಳೆಯದು. ಸರಿ, ಅಲ್ಲಿ ಕೆಲವೊಬ್ಬರನ್ನ ವಿಚಾರಿಸಿದಾಗ ಇದೇನಿದು ಅಂತ ಹೇಳಿದಾಗ, ನಾಟಕದ ಕಂಪ್ನಿ ನಮ್ಮ ಹಳೆಯದು, ಬಹಳ ಹಳೆಯದು, ಇದು ಹಾಗೆ ಬಿದ್ದಿದೆ, ಆಗಿಂದ ಮುಚ್ಚಿದೆ, ಯಾರೋ ಒಬ್ರು ಹೆಂಗಸ್ರು ಕೊಂಡ್ಕೊಂಡಿದ್ದಾರೆ ಇದನ್ನ ಅಂದಾಗ, ಓ ಏನಾದ್ರೂ ಇವಳೇನಾ ವೃಂದಾನ ಅನ್ನುವಂತ ಅನುಮಾನ ಬರ್ತದೆ. ಸರಿ, ಮೆಲ್ಲಗೆ ಬಂದು ಹೆಜ್ಜೆ ಇಟ್ಟು ಹೆಜ್ಜೆ ಇಟ್ಟು ನೋಡ್ತಾಳೆ, ಅವ್ನ ಅಳ್ತಾ ಇರ್ತಕ್ಕಂಥ ಶಬ್ದ ಕೇಳ್ದಂಗ ಆಗುತ್ತೆ ಅವಳಿಗೆ. ಸರಿ, ಹಂಗೆ ಒಳಗ್ ಬರ್ತಾಳೆ. ಒಳಗ್ ಬಂದು ಕಾಪಾಡಿ ಕಾಪಾಡಿ ಅನ್ನುವಂತ ಧ್ವನಿಲಿ ಕೂಗಿದ ತಕ್ಷಣ, ಆಮೇಲೆ ಜೊತೆಗೆ ಅಷ್ಟರಲ್ಲಾಗ್ಲೇ ಫೋನ್ ಮಾಡಿರ್ತಾಳೆ ಶಶಿ ಅವ್ರಿಗೆ ಮತ್ತೆ ಪಮ್ಮಿ ಅವ್ರಿಗೆ. ಆ ಶಶಿ ಅವರು ಟ್ರೇಸ್ ಮಾಡ್ಲಿಕ್ಕೆ ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ, ಪ್ರಮೋದನು ಕೂಡ ಬಹಳ ನೊಂದ್ಕೊಳ್ತಾರೆ, ನನ್ನ ಮೊಮ್ಮಗುಗೆ ಇಂಥ ಸ್ಥಿತಿ ಬಂತಲ್ಲ, ಯಾರು ತಂದವರು ಅಂತ ಹೇಳಿ. ಇವಳಿಗೂ ಕೂಡ ಬಹಳ ಬೇಜಾರಾಗುತ್ತೆ, ಅಗಸ್ತ್ಯ ಸರ್ಗೆ ಇಂಥ ಸ್ಥಿತಿ ತಂದ್ರಲ್ಲ ಅಂತ ಹೇಳಿ. ಆಮೇಲೆ ಮೆಲ್ಲ ಮೆಲ್ಲಗೆ ಹೋಗ್ತಾಳೆ. ಹೋಗಿ ಅಂತ ಅದೇ ಕ್ಷಣಕ್ಕೆ ಪೊಲೀಸ್ನವರು ಕೂಡ ಬಂದು ಅಲ್ಲಿದ್ದಂತ ಎಲ್ಲ ಪುಡಿ ರೌಡಿಗಳನ್ನೆಲ್ಲರನ್ನು ಕೂಡ ಜೊತೆಗೆ ಅಷ್ಟಲ್ಲಿ ಮಾತಾಡ್ತಾ ಇರ್ತಾರೆ. ಅವರು ಕೂಡ ಎಷ್ಟು ಕೊಬ್ಬೋ ಈ ಎಮ್ಮನಿಗೆ, ನಮ್ಗೆ ಅವನು ಅಣ್ಣ ತಂಗಿಗೆ ನಮ್ಗೆ ಬಿಸ್ಕೆಟ್ ಹಾಕ್ತೀವಿ ಅಂತ ಅಂತಾರೆ, ಆ ಇದೆಲ್ಲ ಮುಗಿಲಿ ಅಂತ ಕಾಯ್ತಾ ಇದೀವಿ, ಕಲಿಸ್ತೀವಿ ಬುದ್ಧಿನ ಅಂತ ಹೇಳಿ. ಅಷ್ಟರಲ್ಲಿ ಅನಂತರ ಪೊಲೀಸ್ನವರು ಬಂದು ಇವರನ್ನ ಅಟ್ಯಾಕ್ ಮಾಡ್ತಾರೆ. ಆನಂತರ ಅಗಸ್ತ್ಯನ್ನ ನೋಡ್ತಾಳೆ, ಬಹಳ ನೋವಾಗುತ್ತೆ ಆ ಸ್ಥಿತಿನಲ್ಲಿ, ನೋಡಕ್ಕಾಗೋದಿಲ್ಲ ಕಾವೇರಿಗೆ. ಅಂತೂ ಇಂತೂ ಇಬ್ರು ಕೂಡ ಸಂಧಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.